ಸಾಕು ಪ್ರಾಣಿಗಳಂದ್ರೆ ಸಾಕು, ಎಲ್ಲರಿಗೂ ಬಲು ಅಚ್ಚುಮೆಚ್ಚು. ಹೌದು, ಮುದ್ ಮುದ್ದಾಗಿ ಬಾಲ ಅಲ್ಲಾಡಿಸುತ್ತಾ ಹಿಂದೆ ಮುಂದೆ ಓಡಾಡುವ ಸಾಕು ಪ್ರಾಣಿಗಳು ಎಂದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ ಬಾಲ ಗೋಪಾಲರಿಗೆ ಅವು ಪ್ರೀತಿಕರವಾಗಿರುತ್ತವೆ. ಹೀಗಾಗಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಗಳಿಗೆ ಸಾಕು ಪ್ರಾಣಿಗಳನ್ನ ತಂದು ಆರೈಕೆ ಮಾಡಿ ಪೋಷಿಸ್ತಾರೆ. ಹಾಗಾದ್ರೆ ಸಾಕು ಪ್ರಾಣಿಗಳನ್ನ ಪೋಷಿಸುವುದು ಅಥವಾ ಆರೈಕೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಅವುಗಳನ್ನ ಹಸು ಕಂದಮ್ಮಗಳ ತರ ನೋಡ್ಕೊಂಡ್ರೆ ಅವು ಬಹುಬೇಗ ಚೇತರಿಸಿಕೊಳ್ತವೆ. ಇನ್ನು ಸಾಕು ಪ್ರಾಣಿಗಳಂದ್ರೆ ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಿಗಂತೂ ಜೀವ. ಬೆಕ್ಕು, ನಾಯಿ ಇಂಥ ಸಾಕು ಪ್ರಾಣಿಗಳು ಅವರಿಗೆ ಗೆಳೆಯರಿದ್ದ ಹಾಗೆ. ಅಂಥದ್ದೇ ಒಂದು ಘಟನೆ ಈಗ ನಾನು ಹೇಳುತ್ತಿರೋದು. ಬೆಕ್ಕಿನ ಮರಿಗಳು ಅಂತ ತಿಳಿದು ಒಂದು ಆರು ವರ್ಷದ ಬಾಲಕ ಅವುಗಳನ್ನ ಮನೆಗೆ ತರ್ತಾನೆ. ಆದ್ರೆ ಅವು ಬೆಕ್ಕಿನ ಮರಿಗಳು ಅಲ್ಲ ಎಂದು ತಿಳಿದ ಮೇಲೆ ಬೆಚ್ಚಿ ಬೀಳ್ತಾರೆ ಅವ ಮತ್ತು ಅವನ ಮನೆಯವರು. ಬೆಕ್ಕಿನ ಮರಿಗಳು ಅಂದ್ರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ರು ತಮ್ಮ ತಮ್ಮ ಮನೆಗಳಲ್ಲಿ ಒಂದಿಲ್ಲ ಒಂದು ಕಾರಣಕ್ಕೆ ಬೆಕ್ಕಿನ ಮರಿಗಳನ್ನ ಸಾಕ್ತಾ ಇರ್ತಾರೆ. ಇನ್ನು ಅವು ಮಾಡುವ ತುಂಟಾಟ ನೋಡಿದ್ರೆ ಸಾಕು, ಬಲು ಚಂದ, ಒಂದು ರೀತಿಯ ಖುಷಿಯೋ ಖುಷಿ. ಹೀಗೆ ಒಂದು ಗಿಡದ ಬುಡದಲ್ಲಿ ಎರಡು ಮರಿಗಳನ್ನ ನೋಡಿದ ಆರು ವರ್ಷದ ಬಾಲಕ ಅವುಗಳನ್ನ ತೆಗೆದುಕೊಂಡು ಮನೆಗೆ ಬರ್ತಾನೆ. ಅದು ಮತ್ತೆಲ್ಲೋ ಅಲ್ಲ, ನಮ್ಮ ಆಂಧ್ರ ಪ್ರದೇಶ ರಾಜ್ಯದ ವಿಶಾಖಪಟ್ಟಣಂ ಜಿಲ್ಲೆಯ ಗೋಂದೂರು ಎಂಬ ಹಳ್ಳಿಯಲ್ಲಿ. ಆ ಹಳ್ಳಿ ಅರಣ್ಯಕ್ಕೆ ತುಂಬಾ ಹತ್ತಿರವಾಗಿರುತ್ತದೆ. ಈ ಊರಿಗೆ ಸೇರಿದ ಒಬ್ಬ ಆರು ವರ್ಷದ ಬಾಲಕ ತನ್ನ ಸ್ನೇಹಿತರ ಜೊತೆಗೂಡಿ ಒಂದು ಗಿಡದ ಬುಡಕ್ಕೆ ಆಟ ಆಡ್ತಾ ಇರ್ತಾನೆ. ಆ ಆಟ ಆಡುವಾಗ ಆ ಗಿಡದ ಕೆಳಗೆ ಎರಡು ಬೆಕ್ಕಿನ ಚಿಕ್ಕ ಚಿಕ್ಕ ಮರಿಗಳನ್ನ, ಆಗ ತಾನೇ ಹುಟ್ಟಿದ ಮರಿಗಳನ್ನ ನೋಡ್ತಾನೆ. ಇನ್ನು ಆ ಬೆಕ್ಕಿನ ಮರಿಗಳನ್ನ ನೋಡಿದ ತಕ್ಷಣ ಆ ಹುಡುಗ ಸುಮ್ನಿರ್ತಾನೆ. ಆ ಮರಿಗಳನ್ನ ತನ್ನ ಮನೆಗೆ ತಂದು ಹಾಲು ಕುಡಿಸಿ ಆರೈಕೆ ಮಾಡಿ ಮುದ್ ಮುದ್ದಾಗಿ ನೋಡ್ಕೋತಾ ಇರ್ತಾನೆ. ಹೀಗೆ ಆ ಮರಿಗಳ ಜೊತೆಗೆ ತಾನೂ ಆಡೋದಲ್ಲದೆ ತನ್ನ ಸ್ನೇಹಿತರನ್ನ ಕರೆತಂದು ಪ್ರತಿನಿತ್ಯ ಮರಿಗಳ ಜೊತೆ ಸಂಭ್ರಮದಿಂದ ಸಂತೋಷದಿಂದ ಆಡ್ತಾ ಇರ್ತಾನೆ. ಹೀಗೆ ನೋಡ್ತಾ ನೋಡ್ತಾ ಒಂದು ವಾರ ಕಳೆಯುತ್ತೆ. ಆ ಮರಿಗಳನ್ನ ನೋಡಿದ ಅವನ ಪೋಷಕರಿಗೆ, ಅವನ ಮನೆಯಲ್ಲಿರುವ ಅವರ ತಂದೆ ತಾಯಿಗಳಿಗೆ ಸ್ವಲ್ಪ ಅನುಮಾನ ಬರುತ್ತೆ. ಆಗ ಅವರು ಸರಿಯಾಗಿ ಪರಿಶೀಲಿಸಿದಾಗ ಆ ಬೆಕ್ಕಿನ ಮರಿಗಳು ಸ್ವಲ್ಪ ಭಿನ್ನವಾಗಿ ಕಂಡುವಂತೆ. ಅವು ಬೆಕ್ಕಿನ ಮರಿಗಳಾಗಿರದೆ ಚಿರತೆ ಮರಿಗಳು ಎಂದು ಅವರಿಗೆ ಗೊತ್ತಾಯ್ತಂತೆ. ತಕ್ಷಣವೇ ಅವರು ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿಯನ್ನ ಮುಟ್ಟಿಸಿದ್ರಂತೆ. ಆ ಚಿರತೆಯ ಮರಿಗಳನ್ನ ಅವರಿಗೆ ಅಂದ್ರೆ ಅರಣ್ಯದ ಇಲಾಖೆಯ ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಿದ್ರಂತೆ. ಯಾಕಂದ್ರೆ ಆ ಹಳ್ಳಿಯಲ್ಲಿ ಆಗಾಗ ಚಿರತೆಗಳು ಓಡಾಡುವುದು, ಕಾಣಿಸುವುದು ಇರುತ್ತಿತ್ತಂತೆ. ಆದರೆ ಕೆಲವು ದಿನಗಳಿಂದ ಅರಣ್ಯವನ್ನ ಸ್ವಚ್ಛ ಮಾಡಿಸಿ ಬೇಸಾಯಕ್ಕಾಗಿ, ವ್ಯವಸಾಯಕ್ಕಾಗಿ ಉಪಯೋಗಿಸುತ್ತಾ ಇರೋದ್ರಿಂದ ಅಲ್ಲಿ ಚಿರತೆ ಓಡಾಡಿ ತನ್ನ ಮರಿಗಳನ್ನ ಇಟ್ಟಿರಬಹುದು ಎಂದು ಅಲ್ಲಿಯ ಜನರ ಅನಿಸಿಕೆ. ಹೀಗಾಗಿ ಮತ್ತೆ ಈ ಪ್ರದೇಶದಲ್ಲಿ ಚಿರತೆಗಳು ಓಡಾಡುತ್ತಿವೆ ಎಂದು ಅಲ್ಲಿಯ ಪ್ರಜೆಗಳಿಗೆ ಗೊತ್ತಾಗಿ ಭಯಭೀತರಾಗಿದ್ದಾರೆ. ಇವೆಲ್ಲ ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಯಾವುದೇ ಪ್ರಾಣಿಯ ಮರಿಗಳಾಗ್ಲಿ ಅವುಗಳು ನೋಡೋದಕ್ಕೆ ಮಾತ್ರ ತುಂಬಾ ಕ್ಯೂಟ್ ಆಗಿ ಮುದ್ದು ಮುದ್ದಾಗಿ ಇರುತ್ತವೆ ಅಲ್ವೇ? ಹೌದು, ಸಾಕು ಪ್ರಾಣಿಗಳಂದ್ರೆ ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಿಗಂತೂ ಬಲು ಅಚ್ಚುಮೆಚ್ಚು, ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತಾರೆ. ಇಂಥದ್ದೇ ಘಟನೆ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಿದ್ದೇನೆ. ನೀವು ಕೂಡ ನಿಮ್ಮ ಸಂಬಂಧಿಕರಿಗೂ ಸ್ನೇಹಿತರಿಗೂ ಶೇರ್ ಮಾಡಲು ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.